ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ.
ಕಲಂಚೊ ಪ್ಲ್ಯಾಂಟ್ ಬಗ್ಗೆ ನಾನು ಒಂದಷ್ಟು ಮಾಹಿತಿನ ಕೊಡ್ತೀನಿ. ರೋಗ ಬಂದರೆ ಏನು ಮಾಡಬೇಕು, ಮತ್ತು ಅದನ್ನು ಯಾವ್ಯಾವ ರೀತಿ ಕೇರ್ ಮಾಡಬೇಕು, ಮತ್ತೆ ಮತ್ತೆ ಹೂ ಬಿಡುವಂತೆ ನಾವು ಅದನ್ನು ಹೇಗೆ ಕೇರ್ ಮಾಡಬೇಕು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು ನಾನು ಯಾವ ಪೆಸ್ಟಿಸೈಡನ್ನು ಇವತ್ತು ಸ್ಪ್ರೇ ಮಾಡ್ತೀನಿ ಅಂತ ತೋರಿಸಿದ್ದೀನಿ, ಮತ್ತು ಯಾವ ಗೊಬ್ಬರನ ಹಾಕಿದ್ದೀನಿ ಅಂತಲೂ ತೋರಿಸಿದ್ದೀನಿ.
ಈ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ಚೆನ್ನಾಗಿ ಅರ್ಥ ಆಗತ್ತೆ. ಮತ್ತು ಇದು ಈ ಟೈಮಲ್ಲಿ ಅಂದರೆ ಡಿಸೆಂಬರಿಂದ ಹೂವಾದರೆ ಸುಮಾರು ಮೇ ಜೂನ್ವರೆಗೂ ಹೂವಾಗೋ ಹಾಗೆ ನಾವು ಅದನ್ನು ಹೇಗೆ ಮೇಂಟೈನ್ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ, ಅಂದರೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ನನ್ನ ಎಲ್ಲ ವಿಡಿಯೋಸನ್ನು ನೋಡ್ಬೋದು. ನಾನು ಒಂದಷ್ಟು ಗಾರ್ಡನಿಂಗ್ ವಿಡಿಯೋಸ್ಗಳನ್ನು ಮಾಡ್ತೀನಿ, ಎಲ್ಲವನ್ನೂ ನೀವು ನೋಡ್ಬೋದು. ನೋಡಿ, ಇದು ಈ ವರ್ಷದ ನನ್ನ ಕಲಂಚೊ ಪ್ಲ್ಯಾಂಟ್ ಹೂವಾಗಿರೋದು. ನೋಡ್ತಾ ಹೋಗಿ ಎಷ್ಟು ಕಲರ್ ಇದೆ ಅಂತ. ಕೆಲವು ಹೂವಾಗಿದೆ, ಇನ್ನು ಕೆಲವು ಹೂವಾಗ್ತಾ ಇದೆ. ನೋಡ್ತಾ ಹೋಗಿ. ನಾನು ಒಂದಷ್ಟು ಮಾಹಿತಿನ ಇದ್ರ ಬಗ್ಗೆ ಕೊಡ್ತೀನಿ. ಹಾಗೆ ಒಂದು ಲೈಕ್ ಮಾಡಿ, ನಿಮ್ಮ ಲೈಕ್ ನನಗೆ ಎಷ್ಟು ಖುಷಿ ಕೊಡುತ್ತೆ, ಹಾಗಾಗಿ ಲೈಕ್ ಮಾಡಿ. ನೀವು ಕೆಲವು ಪ್ರಾಡಕ್ಟ್ಗಳನ್ನು ಅಂದರೆ ಗೊಬ್ಬರಗಳನ್ನು ಅಥವಾ ಗ್ರೋ ಬ್ಯಾಗ್ಗಳನ್ನೆಲ್ಲ ತರಿಸೋದಾದರೆ ನಾನು ಆನ್ಲೈನ್ ಲಿಂಕನ್ನು ಹಾಕ್ತೀನಿ, ಪ್ರಾಡಕ್ಟ್ ಲಿಂಕ್ ಅಂತ. ನೀವು ಯಾರಾದರೂ ತರಿಸೋದಾದರೆ ತರಿಸ್ಕೊಳ್ಳಿ, ಅದರಿಂದ ನಿಮಗೂ ಸಹ ಉಪಯೋಗ ಆಗತ್ತೆ. ವಿಡಿಯೋ ಪ್ಲೇ ಆಗ್ತಾ ಕೆಳಗಡೆ ಬರುತ್ತೆ, ನೋಡ್ತಾ ಇರ್ಬೋದು ನೀವು, ಕೆಳಗಡೆ ಬರುತ್ತೆ. ಅದನ್ನು ನೀವು ಕ್ಲಿಕ್ ಮಾಡಿದರೆ ತರಿಸ್ಕೋಬೋದು, ಎಲ್ಲ ಪ್ರಾಡಕ್ಟ್ಗಳು ಸಿಗತ್ತೆ. ನಾನು ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಪ್ರಾಡಕ್ಟನ್ನು ಹಾಕಿರ್ತೀನಿ, ನೀವು ಎಲ್ಲವನ್ನೂ ಬೇಕಾದರೆ ತರಿಸ್ಕೋಬೋದು. ಬನ್ನಿ ನೋಡೋಣ. ಕಲಂಚೊ ಪ್ಲ್ಯಾಂಟ್ ಒಂದು ಪರ್ಮನೆಂಟ್ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು. ಆದರೆ ನಾವು ಒಂದು ಸೀಸನ್ಗೆ ತಕ್ಕಂತೆ ನೆಡ್ತಾ ಹೋದರೆ ತುಂಬ ಚೆನ್ನಾಗಿ ಹೂವಾಗುತ್ತೆ, ತುಂಬ ದಿನ ಹೂವು ಇರುತ್ತೆ ಮತ್ತು ಗೊಂಚಲು ಗೊಂಚಲು ಹೂವಿರುತ್ತೆ. ತುಂಬ ಸುಂದರವಾದ ಹೂವು ಇದಾಗಿದೆ. ಇದು ತುಂಬ ಕಲರ್ಸ್ಗಳಲ್ಲಿ ಬರುತ್ತೆ, ಡಬಲ್ ಶೇಡ್ ಪಿಂಕ್ ಮತ್ತು ಸಿಂಗಲ್ ಶೇಡ್ ಎರಡಲ್ಲೂ ಬರುತ್ತೆ. ಸಿಂಗಲ್ ಪೆಟಲು ಡಬಲ್ ಪೆಟಲು ಬರುತ್ತೆ. ಆಲ್ಮೋಸ್ಟ್ ಈಗ ದೊಡ್ಡ ನೋಡಿ ಇವೆಲ್ಲ ಡಬಲ್ ಪೆಟಲು, ಒಂದೊಂದು ಕಲರು ಒಂದೊಂದು ಸ್ವಲ್ಪ ಡಿಫ್ರೆನ್ಸ್ ಆಗಿ ನನ್ನ ಹತ್ರ ಒಂದು ಎಂಟು ಕಲರ್ ಇರ್ಬೋದು. ಅಂದರೆ ಕೆಂಪಲ್ಲೇ ಸ್ವಲ್ಪ ಕಲರ್ ಚೇಂಜ್ ಇದೆ, ಮತ್ತು ಯೆಲ್ಲೋ ಮತ್ತು ಪಿಂಕು, ಪಿಂಕಲ್ಲೂ ಕೂಡ ಎರಡು ವೆರೈಟಿ ಇದೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಈ ಗಿಡಗಳು. ನಾನು ಇದನ್ನು ನಾನು ಮಳೆಗಾಲ ಶುರುವಾಗೋಕ್ಕೂ ಮುಂಚೆ ನೆಟ್ಕೊಂಡಿದ್ದೆ. ನೀವು ಬೇಕಾದರೆ ಜೂನ್ ಫಸ್ಟ್ ವಾರದಲ್ಲೆಲ್ಲ ಇದನ್ನು ನೆಟ್ಕೊಳ್ಬೋದು, ಇಲ್ಲ ಅಂದರೆ ಆಗಸ್ಟ್ ಸೆಪ್ಟೆಂಬರಲ್ಲಿ ಕೂಡ ನೀವು ಇದನ್ನು ನೆಡಿ. ಇದೆಲ್ಲ ನೋಡಿ ಈ ಪುಟ್ಟ ಪಾಟಲ್ಲಿ ನೆಟ್ಟಿರೋದೆಲ್ಲ ಆಗಸ್ಟ್ ಸೆಪ್ಟೆಂಬರಲ್ಲಿ ನೆಟ್ಟಿರೋ ಅಂಥ ಗಿಡಗಳು. ನಾವು ಅದನ್ನು ಹೂವಾಗಿ ಮುಗಿದ ಮೇಲೆ ಹಾಗೆ ಒಂದು ಕಡೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ, ಮಳೆ ನೀರು ತಾಗದೇ ಇರೋ ಹಾಗೆ ಇಟ್ಕೊಂಡ್ರೆ ಆಮೇಲೆ ಕೂಡ ನಾವು ಇದನ್ನು ನೆಡ್ಬೋದು. ನೋಡಿ, ನಾವು ಒಂದು ಪಾಟ್ಗಳ ಕಡೆ ಒಂದು ಮೂರು ನಾಲ್ಕು ಕಟಿಂಗನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬುಷಿಯಾಗಿ ಬರುತ್ತೆ. ನೋಡಿ, ಇದಕ್ಕೆ ನಾವು ವೆಲ್ ಡ್ರೈನ್ ಸಾಯಿಲನ್ನು ಹಾಕಬೇಕಾಗತ್ತೆ. ಯಾಕಂದರೆ ಇದು ನೋಡಿ ಸರ್ಕ್ಯುಲೆಂಟ್ ಜಾತಿಗೆ ಸೇರಿರುವಂಥ ಪ್ಲ್ಯಾಂಟು. ಇದರ ಎಲೆಗಳಲ್ಲಿ ಮತ್ತು ಸ್ಟೆಮ್ಗಳಲ್ಲಿ ನೀರು ಹಿಡಿದಿಟ್ಕೊಂಡಿರತ್ತೆ. ಹಾಗಾಗಿ ಇದಕ್ಕೆ ನೀರನ್ನು ನಾವು ಕಡಿಮೆ ಹಾಕಬೇಕಾಗತ್ತೆ. ಮತ್ತು ಇದಕ್ಕೆ ಫಂಗಸ್ ಕೂಡ ತುಂಬ ಬೇಗ ಅಟ್ಯಾಕ್ ಆಗತ್ತೆ. ಹಾಗಾಗಿ ನಾವು ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ತಾ ಇರಬೇಕಾಗತ್ತೆ. ನಾವು ಇವತ್ತು ಒಂದು ಪೆಸ್ಟಿಸೈಡನ್ನು ನಾನು ಯಾವುದನ್ನು ಸ್ಪ್ರೇ ಮಾಡ್ತೀನಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಕೀಟಗಳು ಮತ್ತು ಮಣ್ಣಲ್ಲಿ ಕೂಡ ಫಂಗಸ್ ಬೇಗ ಆಗಿಬಿಡತ್ತೆ. ಹಾಗಾಗಿ ಗಿಡ ಕೊಳೆಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದಕ್ಕೆ ನೀವು ಎರಡು ದಿನ ಮೂರು ದಿನಕ್ಕೊಂದ್ಸರಿ ನೀರು ಹಾಕಿದ್ರೂ ಸಾಕಾಗತ್ತೆ. ಹಾಗೆ ನೋಡಿ, ಈ ಹಣ್ಣಾಗಿರೋ ಎಲೆಗಳನ್ನೆಲ್ಲ ತೆಗಿತಾ ಇರಬೇಕಾಗತ್ತೆ, ಇಲ್ಲಾಂದರೆ ಫಂಗಸ್ ಆಗತ್ತೆ. ನೋಡಿ, ಇದು ಹೂವಾಗಿ ಮುಗಿದ ಮೇಲೆ ನಾವು ಮತ್ತೆ ಅದನ್ನು ಆ ಕಡ್ಡಿನ ಕಟ್ ಮಾಡಲ್ಲ. ಪ್ರತಿಯೊಂದು ಗಿಡನೂ ನಾವು ಹೂವಾಗಿ ಮುಗಿದ ಮೇಲೆ ಕಡ್ಡಿನ ಕಟ್ ಮಾಡ್ತೀವಲ್ಲ, ಹಾಗಾಗಿ ಈ ಕಲಂಚೊ ಪ್ಲ್ಯಾಂಟನ್ನು ಮಾತ್ರ ನೀವು ಹೂವಾಗಿ ಮುಗಿದ ಮೇಲೆ ಮತ್ತೊಂದು ಸರಿ ಆ ಕಡ್ಡಿನ ಕಟ್ ಮಾಡೋ ಹಾಗಿಲ್ಲ. ಅದೇ ಬ್ರ್ಯಾಂಚಸ್ಸಲ್ಲಿ ಮತ್ತೆ ಮೊಗ್ಗು ಬಿರ ಬಿಡತ್ತೆ. ಈ ತುದಿ ಕಟ್ ಮಾಡದೆ ಹೋದರೆ ಅಲ್ಲೇ ಮುಂದೆ ಮತ್ತೆ ಮೊಗ್ಗು ಬರುತ್ತೆ. ಒಂದು ಸಾರಿ ಹೂವಾಗಿ ಮುಗಿದ ಮೇಲೆ ಮತ್ತೆ ಅಲ್ಲೇ ಬ್ರ್ಯಾಂಚಸ್ ಬರುತ್ತೆ. ಹಾಗಾಗಿ ಇದು ಒಂದು ಸಾರಿ ಹೂವಾಗಿ ಮುಗಿತು ಅಂತ ನಾವು ಅದರ ಕಟ್ ಮಾಡಿ ಬಿಟ್ಟರೆ ಮತ್ತೆ ಹೂವಾಗಲ್ಲ. ಆ ಹೂವಾಗಿರುವಂಥ ಕಡ್ಡಿನ ಕಟ್ ಮಾಡದೇ ಹೋದರೆ ಮುಂದ್ಗಡೆ ಅದರ ಮುಂದ್ಗಡೆ ಮತ್ತೆ ಚಿಗುರಿ ಮತ್ತೆ ಮೊಗ್ಗು ಬಿಡತ್ತೆ. ಹಾಗಾಗಿ ಇದು ಒಂದು ಸಾರಿ ಹೂವಾಗಿ ಮುಗಿದ ಮೇಲೆ ಮತ್ತೆ ಹೂವಾಗತ್ತೆ, ಮತ್ತೆ ಹೂವಾಗತ್ತೆ. ಹಾಗೆ ಇದು ಜೂನ್ ಫಸ್ಟ್ ವಾರದವರೆಗೂ ಇದು ಹೂವಾಗ್ತಾನೇ ಇರುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಸೇವ್ ಮಾಡ್ಕೋಬೋದು. ಹಾಗೆ ನೋಡಿ, ಇದು ತುಂಬ ದಿನ ಹೂವು ಇರೋದಕ್ಕಾಗಿ ನಾವು ಇದಕ್ಕೆ ಫರ್ಟಿಲೈಸರ್ ಕೂಡ ಅಷ್ಟೇ ಹಾಕಬೇಕಾಗತ್ತೆ. ನೀವು ವಾರ ವಾರ ಯಾವುದಾದ್ರೂ ಒಂದು ಫರ್ಟಿಲೈಸರನ್ನು ಮಾಡ್ತೀರಲ್ಲ, ಅದು ಎಲ್ಲ ಫರ್ಟಿಲೈಸರನ್ನು ಹಾಕ್ಬೋದು. ಹಾಗೆ ಒಂದು ಎರಡು ತಿಂಗಳಿಗೆ ಒಂದು ಸಾರಿ ಆದರೂ ಅದಕ್ಕೆ ಡ್ರೈ ಫರ್ಟಿಲೈಸರನ್ನು ಹಾಕಬೇಕು. ಹಾಗಾಗಿ ನೋಡಿ, ನಾನು ಇಲ್ಲಿ ಮಣ್ಣನ್ನು ಲೂಸ್ ಮಾಡಿಕೊಂಡು ಇದು ಸ್ಟಾರ್ಟಿಂಗಲ್ಲಿ ಇದೆ, ಕೆಲವೊಂದು ಮೊಗ್ಗು ಬರ್ತಾ ಇದೆ. ಹಾಗೆ ನಾ ಹಾಗಾಗಿ ನಾನು ಈಗ ಇದಕ್ಕೆ ಒಂದು ಡ್ರೈ ಫರ್ಟಿಲೈಸರನ್ನು ಹಾಕ್ತೀನಿ. ಇದಕ್ಕೆ ನಾನು ವರ್ಮಿ ಕಂಪೋಸ್ಟು ಮತ್ತು ನೀಮ್ ಕೇಕ್ ಪೌಡ್ರು ಅದ ಎರಡನ್ನೂ ನಾನು ವರ್ಮಿ ಕಂಪೋಸ್ಟನ್ನು ಒಂದು ಪಾರ್ಟ್ ತೊಗೊಂಡ್ರೆ ಅದರ ಅರ್ಧದಷ್ಟು ನೀಮ್ ಪೌಡ್ರನ್ನು ತೊಗೊಂಡಿದ್ದೀನಿ. ಅವೆರಡನ್ನು ಮಿಕ್ಸ್ ಮಾಡಿ ನಾನಿಲ್ಲಿ ಹಾಕ್ತೀನಿ. ಇದಕ್ಕೆ ಫಂಗಸ್ ಬೇಗ ಆಗೋದ್ರಿಂದ ಮಣ್ಣಿಗೂ ಕೂಡ ನಾವು ಇದನ್ನು ನೀಮ್ ಕೇಕ್ ಪೌಡ್ರನ್ನು ಹಾಕಬೇಕಾಗತ್ತೆ. ಹಾಗಾಗಿ ನೀಮ್ ಪೌಡ್ರನ್ನು ಸ್ವಲ್ಪ ತೊಗೊಂಡಿದ್ದೀನಿ. ಇದು ಇನ್ಮೇಲೆ ಕೂಡ ಫಂಗಸ್ ಆಗೋ ಸಾಧ್ಯತೆ ಇರುತ್ತೆ. ಮತ್ತು ನಾವು ಇದನ್ನು ಮಳೆ ನೀರು ತಾಗದೇ ಇರೋ ಹಾಗೆ ಮಳೆಗಾಲದಲ್ಲಿ ಇಟ್ಕೋಬೇಕಾಗತ್ತೆ. ಈಗಲೂ ಕೂಡ ಅಷ್ಟೇ, ನಾವು ಎರಡು ದಿವಸಕ್ಕೊಂದ್ಸಾರಿ ನೀರು ಹಾಕಿದರೂ ಸಾಕಾಗತ್ತೆ. ತುಂಬ ನೀರು ಹಾಕಿದರೆ ಇದು ಸ್ಟೆಮ್ ಕೊಳ್ತು ಹೋಗ್ಬಿಡತ್ತೆ. ಹಾಗಾಗಿ ನೋಡಿ, ನಾನಿಲ್ಲಿ ಇದು ಒಂದು ಆರರಿಂದ ಎಂಟು ಇಂಚ್ ಪಾಟಿಗೆ ಒಂದು ಸ್ಪೂನ್ ಹಾಕ್ತೀನಿ ಅಷ್ಟೇ. ಹಾಗೆ ಮತ್ತು ನಾವು ಲಿಕ್ವಿಡ್ ಫರ್ಟಿಲೈಸರನ್ನು ನೀವು ಯಾವುದೇ ಲಿಕ್ವಿಡ್ ಫರ್ಟಿಲೈಸರ್ನ ಬೇಕಾದರೂ ಇದಕ್ಕೆ ಹಾಕ್ಬೋದು. ಈರುಳ್ಳಿ ಸಿಪ್ಪೆ ಫರ್ಟಿಲೈಸರು, ಬಾಳೆಹಣ್ಣು ಸಿಪ್ಪೆ ಫರ್ಟಿಲೈಸರು ಎಲ್ಲವನ್ನು ಹಾಕ್ತಾ ಬಂದರೆ ಇದು ತುಂಬ ಚೆನ್ನಾಗಿ ಹೂವಾಗತ್ತೆ.
ಇದಕ್ಕೆ ತುಂಬ ಬೇಗ ಫಂಗಸ್ ಆಗಿಬಿಡತ್ತೆ. ಹಾಗಾಗಿ ಹದಿನೈದು ದಿವಸಕ್ಕೊಂದ್ಸಾರಿ ಯಾವುದಾದ್ರೂ ನೀವು ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ತಾಯಿರಿ. ಇಲ್ಲ ಅದಕ್ಕೆ ಹುಳಿ ಮಜ್ಜಿಗೆ ಹಾಕಿ ಸ್ಪ್ರೇ ಮಾಡಿ, ಇಲ್ಲ ನೀವು ಇದಕ್ಕೆ ಅಡುಗೆ ಸೋಡಾದ ಸ್ಪ್ರೇ ಮಾಡಿ, ಇಲ್ಲ ನೀಮ್ ಆಯಿಲನ್ನು ಸ್ಪ್ರೇ ಮಾಡಿ, ಹೀಗೆ ಯಾವುದಾದ್ರೂ ಒಂದೊಂದು ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ತಾ ಇರಿ ಆರ್ಗ್ಯಾನಿಕ್ ಆಗಿ. ಅದು ತುಂಬ ಕೀಟ ಬಂದರೆ, ಅಂದರೆ ನಮ್ಮದು ಈ ಗಿಡದಲ್ಲಿ ಸ್ವಲ್ಪ ಮಿಲಿಬಗ್ಸ್ ಇತ್ತು ತುಂಬ, ಅದ್ರ ಮಿಲಿಬಗ್ಸು ತುಂಬ ಕಂಟ್ರೋಲ್ ಆಗಲಿಲ್ಲ. ಹಾಗಾಗಿ ನಾನಿವತ್ತು ಕೆಮಿಕಲ್ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡೋಣ ಅಂತ ಬಂದಿದ್ದೀನಿ. ತುಂಬ ಕೀಟಗಳಿದ್ದಾಗ ನಾವು ಕೆಲವೊಂದು ಸಾರಿ ಕೆಮಿಕಲ್ನ ಯೂಸ್ ಮಾಡಬೇಕಾಗತ್ತೆ. ಹಾಗಾಗಿ ನೋಡಿ, ನಾನಿಲ್ಲಿ ಮೊನೋಸಿಲ್ ಅಂತ ಒಂದು ನಾನು ನೀರು ಸೋಣಿಗೆಲ್ಲ ಸ್ಪ್ರೇ ಸ್ಪ್ರೇ ಮಾಡ್ತೀನಲ್ಲ, ಅದನ್ನೇ ನಾನಿಲ್ಲಿ ಒಂದು ಲೀಟ್ರ್ ನೀರಿಗೆ ಒಂದು ಹನಿ ಆಗುವಷ್ಟು ಹಾಕ್ಕೊಂಡು ಸ್ಪ್ರೇ ಮಾಡ್ತೀನಿ. ಈ ಮಿಲಿಬಗ್ಸಿಗೆ ಇದು ತುಂಬ ಒಳ್ಳೆಯ ಪೆಸ್ಟಿಸೈಡ್ ಅಂತಲೇ ಹೇಳ್ಬೋದು. ಇದು ಕೆಮಿಕಲ್ ಆಗಿರೋದ್ರಿಂದ ಸ್ವಲ್ಪ ಪ್ರಿಕಾಷನ್ ತಗೊಳ್ಳಿ. ಹಾಗೆ ಇದಕ್ಕೆ ನಾನು ಚೆನ್ನಾಗಿ ಸ್ವಲ್ಪ ಅದು ನೋಡಿ, ನಾನಿಲ್ಲಿ ಯಾವ ರೀತಿ ಸ್ಪ್ರೇ ಮಾಡ್ತೀನಿ ಅಂತ ನೋಡಿ, ಆ ಮಿಲಿಬಗ್ಸ್ ಹೋಗಬೇಕು ಆ ರೀತಿ ನಾನು ಇದಕ್ಕೆ ಸ್ವಲ್ಪ ಪ್ರೆಷರಲ್ಲಿ ಸ್ಪ್ರೇ ಮಾಡ್ತೀನಿ, ಚೆನ್ನಾಗಿ ಸ್ಪ್ರೇ ಮಾಡ್ತೀನಿ. ಇದಕ್ಕೆ ತುಂಬಾ ಮಿಲಿಬಗ್ಸ್ ಇರೋದ್ರಿಂದ ಈ ರೀತಿ ಮಾಡ್ತಾ ಇದ್ದೀನಿ. ಹಾಗೆ ನಾವು ಇದನ್ನು ಬಿಸಿಲಲ್ಲಿಟ್ಟರೆ ಮಾತ್ರ ತುಂಬ ಚೆನ್ನಾಗಿ ಹೂವಾಗತ್ತೆ, ಮತ್ತು ಮತ್ತೆ ಫಂಗಸ್ ಕಂಟ್ರೋಲ್ ಆಗತ್ತೆ ನಾವು ಬಿಸಿಲಲ್ಲಿಟ್ಟಾಗ. ಇದು ನೆರಳಲ್ಲಿತ್ತು, ಹಾಗಾಗಿ ಇದಕ್ಕೆ ಸ್ವಲ್ಪ ಮಿಲಿಬಗ್ಸ್ ಬಂದಿದೆ. ಇನ್ಮೇಲೆ ನಾನು ಇದನ್ನು ಬಿಸಿಲಲ್ಲಿಡ್ತೀನಿ. ಸ್ವಲ್ಪ ಬಿಸಿಲಲ್ಲಿಟ್ಟಾಗ ಸ್ವಲ್ಪ ಕೀಟಗಳು ಕಡಿಮೆ ಇರುತ್ತೆ, ಯಾವುದೇ ಗಿಡಕ್ಕಾದರೂ ಅಷ್ಟೇ. ನೋಡಿ, ಚೆನ್ನಾಗಿ ಸ್ಪ್ರೇ ಮಾಡಿ. ಮಣ್ಣಿಗೂ ಕೂಡ ಸ್ಪ್ರೇ ಮಾಡ್ಬೋದು ಸ್ವಲ್ಪ ಪ್ರಮಾಣದಲ್ಲಿ, ಯಾಕಂದರೆ ಮಣ್ಣಿಗೂ ಕೂಡ ಒಂದಷ್ಟು ಫಂಗಸ್ ಆಗಿರುತ್ತೆ. ಹಾಗಾಗಿ ಚೆನ್ನಾಗಿ ಇದು ಹೋಗೋವರೆಗೂ ಸ್ಪ್ರೇ ಮಾಡಿ. ನೋಡಿ, ಯಾವುದೇ ಪರಿಣಾಮ ಆರ್ಗ್ಯಾನಿಕ್ಕಿಂದ ಪರಿಣಾಮ ಆಗದೇ ಇರುವಾಗ ಮಾತ್ರ ನಾವು ಇದನ್ನು ಕೆಮಿಕಲ್ನ ಯೂಸ್ ಮಾಡಬೇಕಾಗತ್ತೆ. ಅದಿಲ್ಲ ಅಂದರೆ ಕೆಮಿಕಲ್ನ ಸ್ವಲ್ಪ ಕಡಿಮೆನೇ, ಒಂದು ಮೂರು ನಾಲ್ಕು ತಿಂಗಳಿಗೊಂದು ಸಾರಿ ಮಾತ್ರ ನಾನಿಲ್ಲಿ ಕೆಮಿಕಲ್ನ ಯೂಸ್ ಮಾಡ್ತೀನಿ, ತುಂಬ ಕೀಟಗಳಿದ್ದಾಗ ಮಾತ್ರ, ಇಲ್ಲ ಅಂದರೆ ಮಾಡಲ್ಲ. ನೋಡಿ, ಎಲ್ಲವಕ್ಕೂ ಒಂದಷ್ಟು ಸ್ಪ್ರೇ ಮಾಡ್ತೀನಿ. ಸ್ವಲ್ಪ ಸ್ಪ್ರೇ ಮಾಡಿದರೆ ಸ್ವಲ್ಪ ಕಂಟ್ರೋಲ್ ಬರುತ್ತೆ ಅಂತ. ಒಂದಷ್ಟು ಮಿಲಿಬಗ್ಸ್ ಎಲ್ಲ ಬಂದಿದೆ ಈಗ, ಹಾಗಾಗಿ ಸ್ಪ್ರೇ ಮಾಡ್ತಾ ಇದ್ದೀನಿ. ನೋಡಿ, ಕೊಲೆಂಚ ಗಿಡದ ಬಗ್ಗೆ ಒಂದಷ್ಟು ಮಾಹಿತಿನ ಈ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಇದನ್ನು ನಾವು ಎಲೆಯಿಂದ ಬೇಕಾದರೂ ಗ್ರೋ ಮಾಡ್ಕೋಬಹುದು, ಇಲ್ಲ ಸ್ಟೆಮ್ಮಿಂದ ಕೂಡ ಗ್ರೋ ಮಾಡ್ಕೋಬಹುದು. ಇನ್ನೂ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಮತ್ತು ಒಂದಷ್ಟು ಮಾಹಿತಿನ ನಾನು ಈಗಾಗಲೇ ಕೆಲವೊಂದು ವಿಡಿಯೋಗಳಲ್ಲಿ ಕೊಟ್ಟಿದ್ದೀನಿ. ಆ ವಿಡಿಯೋ ಬೇಕು ಅಂದರೆ ಪ್ಲೇಲಿಸ್ಟಿಗೆ ಹೋದರೆ ಕೊಲೆಂಚೋ ಪ್ಲೇಲಿಸ್ಟ್ ಅಂತಲೇ ಇದೆ, ಹೋಗಿ ನೋಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.